ಹೌದು, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ನಂತರದಲ್ಲಿ ಅನೇಕ ಚುನಾವಣೆಗಳು ನಡೆದವು, ಸರ್ಕಾರ ಬಂತು, ಅದೇನೋ ಅಭಿವೃದ್ಧಿಯ ಹೆಸರಿನಲ್ಲಿ ಅನೇಕ ಕೆಲಸಗಳು ನಡೆದಿದೆ. ಎಲ್ಲದನ್ನು ಒಪ್ಕೊಳ್ಳೋಣ. ಆದ್ರೆ ಒಂದು ದೇಶ ದೇಶವಾಗಿ ಎದ್ದು ನಿಂತ್ಕೋಬೇಕಾದ್ರೆ ಈ ಕೇವಲ ಮೂಲಭೂತ ಸೌಕರ್ಯದಿಂದ ಅಥವಾ ಈ ಭೌತಿಕ ಮೂಲಭೂತ ಸೌಕರ್ಯಗಳಿಂದ ಮಾತ್ರ ಸಾಧ್ಯ ಇಲ್ಲ ಸ್ವಾಮಿ. ಭಾರತ ಆಂತರಿಕವಾಗಿ ಎದ್ದು ನಿಂತ್ಕೋಬೇಕು, ಆಂತರಿಕವಾಗಿ ಎದ್ದು ನಿಂತ್ಕೋಬೇಕು. ಎಲ್ಲರಿಗೂ ಎಜುಕೇಶನ್ ಸಿಗ್ತಾ ಇದೆ. ಮುಂಚೆ ನಮ್ಮ ದೇಶದಲ್ಲಿ ಎಜುಕೇಶನ್ ಸಿಸ್ಟಮ್ ಸರಿ ಇರಲಿಲ್ಲ. ಇವತ್ತು ಎಜುಕೇಶನ್ ಸಿಸ್ಟಮ್ ತುಂಬಾ ವೈಬ್ರೆಂಟ್ ಆಗಿದೆ, ಎಜುಕೇಶನ್ ಸಿಗ್ತಾ ಇದೆ, ಎಲ್ಲರೂ ಸಾಕ್ಷರರಾಗಿದ್ದಾರೆ. ಮತ್ತೊಂದು ಕಡೆ ಸಾಕ್ಷರ ರಾಕ್ಷಸರು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಹುಟ್ಕೊಂತ ಇದ್ದಾರೆ. ಏನು ಕಲಿದೇ ಇರೋರಿಂದ ಈ ದೇಶಕ್ಕೆ ಸಮಸ್ಯೆನೇ ಇಲ್ಲ. ನಾನು ಹೇಳಿದ್ದನ್ನ ಯಾರು ಹೇಗೆ ಅರ್ಥ ಮಾಡ್ಕೊಳ್ತಾರೆ ಮಾಡ್ಕೊಳ್ಬೇಕು. ಏನು ಕಲಿದೇ ಇರುವಂಥವರಿಂದ ಖಂಡಿತವಾಗಿ ನಮ್ಮ ದೇಶಕ್ಕೆ ತೊಂದರೆ ಇಲ್ಲ. ನಮ್ಮ ದೇಶಕ್ಕೆ ತೊಂದರೆ ಆಗ್ತಾ ಇರೋದನ್ನೇ ಸಾಕ್ಷರ ರಾಕ್ಷಸರಿಂದ. ವಾದಕ್ಕೆ ಒಂದು ಪ್ರತಿವಾದ ಇದೆ. ನೀವು ಏನೇ ವಾದ ಮಾಡಿ, ಒಂದು ಸುಸಂಸ್ಕೃತ ವೇದಿಕೆಯ ಮೇಲೆ ನೀವು ಒಂದು ವಿಷಯವನ್ನು ಮಂಡಿಸಿದ್ರೆ ಆ ವಾದಕ್ಕೆ ಒಂದು ಪ್ರತಿವಾದ ಇದೆ. ಆದ್ರೆ ವಿತಂಡವಾದಕ್ಕೆ ಯಾವತ್ತೂ ಕೂಡ ಪ್ರತಿವಾದವೂ ಇಲ್ಲ, ವಿವಾದವೂ ಇಲ್ಲ, ಏನೂ ಇಲ್ಲ. ಅದು ಹಾಗೇನೆ ಹುಟ್ಟತ್ತೆ, ಹಾಗೇನೆ ಸಾಯಬೇಕು.